ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನ್ನೆರಡು ವರ್ಷಗಳ ನಂತರ ಹಂಸ ಮಹಾಪುರುಷ ರಾಜಯೋಗದ ರಚನೆಯಿಂದಾಗಿ ಈ ರಾಶಿಯವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತಿವೆ. ಗುರುಗ್ರಹವು ಕಟಕ ರಾಶಿಗೆ ಚಲಿಸುವುದರಿಂದಾಗಿ ಹಂಸ ಮಹಾಪುರುಷ ರಾಜಯೋಗ ರೂಪುಗೊಳ್ಳುತ್ತೆ. ಈ ರಾಜಯೋಗದಿಂದಾಗಿ ಮೂರು ರಾಶಿಯವರಿಗೆ ಅದೃಷ್ಟ ಕೂಡಿ ಬರಲಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಂಚಾರ ಮಾಡಿ ಶುಭ ಮತ್ತು ರಾಜಯೋಗವನ್ನ ಸೃಷ್ಟಿ ಮಾಡ್ತವೆ. ಇದರ ಪರಿಣಾಮ ಮಾನವನ ಜೀವನ, ದೇಶ ಮತ್ತು ಪ್ರಪಂಚದ ಮೇಲೆ ಕಂಡುಬರುತ್ತೆ. ದೇವತೆಗಳ ಗುರು ಗುರುಗ್ರಹವು ಹಂಸ ಮಹಾಪುರುಷ ರಾಜಯೋಗವನ್ನ ಸೃಷ್ಟಿಸಲಿದ್ದಾರೆ. ಅಕ್ಟೋಬರ್ನಲ್ಲಿ ಹನ್ನೆರಡು ವರ್ಷಗಳ ನಂತರ ಈ ರಾಜಯೋಗ ರೂಪುಗೊಳ್ಳುತ್ತೆ. ಇದರಿಂದಾಗಿ ಕೆಲವು ರಾಶಿಯವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತವೆ. ಅಲ್ಲದೆ ಈ ರಾಶಿಗಳು ಹಠಾತ್ ಆರ್ಥಿಕ ಲಾಭದ ಜೊತೆಗೆ ಪ್ರಗತಿಯ ಸಾಧ್ಯತೆಯನ್ನ ಕೂಡ ಪಡೀತಾರೆ. ಹಾಗಾದ್ರೆ ಆ ರಾಶಿಯವರು ಯಾರ್ಯಾರು? ಮೊದಲಿಗೆ ಹಂಸ ಮಹಾಪುರುಷ ರಾಜಯೋಗ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಂಸ ಮಹಾಪುರುಷ ರಾಜಯೋಗವನ್ನ ಪಂಚಮಹಾಪುರುಷ ಯೋಗಗಳಲ್ಲಿ ಅತ್ಯಂತ ಶುಭ ಮತ್ತು ಶಕ್ತಿಶಾಲಿ ಯೋಗ ಅಂತ ಪರಿಗಣಿಸಲಾಗುತ್ತೆ. ಗುರುಗ್ರಹವು ಜನ್ಮಕುಂಡಲಿಯ ಕೇಂದ್ರಗಳ ಮನೆಯಲ್ಲಿ, ಅಂದರೆ ಮೊದಲ, ನಾಲ್ಕನೇ, ಏಳನೇ ಮತ್ತು ಹತ್ತನೇ ಮನೆಯಲ್ಲಿದ್ದಾಗ ಮತ್ತು ಅದರ ಉತ್ತುಂಗ ರಾಶಿಯಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಮೂಲ ತ್ರಿಕೋನ ಅಥವಾ ಸ್ವರಾಶಿ, ಸ್ವರಾಶಿ ಅಂತಂದ್ರೆ ಧನು ಅಥವಾ ಮೀನದಲ್ಲಿದ್ದಾಗ ಈ ಯೋಗ ರೂಪುಗೊಳ್ಳುತ್ತೆ. ಗುರುವು ಈ ವಿಶೇಷ ಮನೆಗಳಲ್ಲಿ ಮತ್ತು ಈ ಶುಭ ರಾಶಿಗಳಲ್ಲಿ ನೆಲೆಗೊಂಡಾಗ ಜಾತಕದಲ್ಲಿ ಹಂಸ ಮಹಾಪುರುಷ ಯೋಗ ರೂಪುಗೊಳ್ಳುತ್ತೆ. ಈ ಯೋಗ ವ್ಯಕ್ತಿಯನ್ನ ಹೆಚ್ಚು ಬುದ್ಧಿವಂತ, ಪ್ರತಿಷ್ಠಿತ, ಧಾರ್ಮಿಕ ಮತ್ತು ಸಮಾಜದಲ್ಲಿ ಗೌರವಾನ್ವಿತವನ್ನಾಗಿ ಮಾಡುತ್ತೆ. ಅಂತಹ ವ್ಯಕ್ತಿಗಳ ಜೀವನ ಹೆಚ್ಚಾಗಿ ಆಹ್ಲಾದಕರ, ಸಮೃದ್ಧ ಮತ್ತು ನೈತಿಕ ಮೌಲ್ಯಗಳಿಂದ ತುಂಬಿರುತ್ತೆ. ಹಂಸ ಯೋಗ, ಹಂಸ ಮಹಾಪುರುಷ ರಾಜಯೋಗ ಅನ್ನುವಂಥದ್ದು ಭೌತಿಕ ಪ್ರಗತಿಯನ್ನು ಸೂಚಿಸುವುದಲ್ಲದೆ ವ್ಯಕ್ತಿಯ ಆಧ್ಯಾತ್ಮಿಕ ಉನ್ನತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾದ್ರೆ ಆ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಕನ್ಯಾ ರಾಶಿ. ಹಂಸ ರಾಜಯೋಗದ ರಚನೆ ಕನ್ಯಾ ರಾಶಿಯ ಜನರಿಗೆ ಸಕಾರಾತ್ಮಕ ಬದಲಾವಣೆಯನ್ನು ತರಲಿದೆ. ಯಾಕಂದ್ರೆ ಈ ರಾಜಯೋಗ ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಹೂಡಿಕೆ ಮತ್ತು ಲಾಭದ ಸ್ಥಾನದಲ್ಲಿ ರೂಪುಗೊಳ್ಳಲಿದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯ ಚೆನ್ನಾಗಿ ಹೆಚ್ಚಾಗತ್ತೆ. ಕೆಟ್ಟು ನಿಂತಿರುವ ಕೆಲಸಗಳು, ಅರ್ಧಕ್ಕೆ ನಿಂತಿರುವ ಕೆಲಸಗಳು ಕೂಡ ಈ ಸಂದರ್ಭದಲ್ಲಿ ಮತ್ತೆ ಸರಿಯಾಗತ್ತೆ, ಅಂದ್ರೆ ಪೂರ್ಣ ಆಗತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಕೂಡ ಲಾಭಾಂಶ ಹೆಚ್ಚಾಗತ್ತೆ. ಈ ಸಮಯದಲ್ಲಿ ನೀವು ಚಿಂತನಶೀಲರಾಗಿ ಮಾಡಿದಂಥ ಹೂಡಿಕೆಗಳಿಂದ ಪ್ರಯೋಜನವನ್ನ ಪಡಿತೀರಿ. ವೈಯಕ್ತಿಕ ಜೀವನ ಸುಧಾರಿಸುತ್ತೆ ಮತ್ತು ಸಂಬಂಧಗಳು ಗಾಢವಾಗ್ತವೆ. ಅಲ್ಲದೆ ಈ ಸಮಯದಲ್ಲಿ ನೀವು ಷೇರು ಮಾರುಕಟ್ಟೆಯಲ್ಲಿ ಲಾಭವನ್ನು ಕೂಡ ಪಡೀತೀರಿ. ಇನ್ನು ಮಿಥುನ ರಾಶಿ. ಹಂಸ ಮಹಾಪುರುಷ ರಾಜಯೋಗದ ರಚನೆ ಮಿಥುನ ರಾಶಿಯವರಿಗೆ ಹಣದ ವಿಷಯದಲ್ಲಿ ಶುಭವಾಗಿರುತ್ತೆ. ಯಾಕಂದ್ರೆ ಗುರುವು ನಿಮ್ಮ ರಾಶಿ ಚಕ್ರದಿಂದ ಎರಡನೇ ಮನೆಗೆ ಸಾಗಲಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ಹಠಾತ್ ಆರ್ಥಿಕ ಲಾಭದ ಅವಕಾಶಗಳಿರ್ತವೆ. ಇದು ನೀವು ಮಾಡುವಂತ ಕೆಲಸದಲ್ಲಿ ಕೂಡ ಸಕಾರಾತ್ಮಕ ಫಲಿತಾಂಶವನ್ನು ತರುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ವ್ಯಾಪಾರಿಗಳು ಈ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಲಾಭವನ್ನು ಹೊಂದುವುದರ ಮೂಲಕ ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಸಂಗಾತಿ ಕೂಡ ನಿಮ್ಮ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಸಹಾಯವನ್ನ ಮಾಡ್ತಾರೆ. ನಿಮ್ಮ ಸಂಸಾರ ಕೂಡ ಸಾಕಷ್ಟು ಸುಖ ಹಾಗೂ ಸಂತೋಷದಿಂದ ಕೂಡಿರುತ್ತೆ. ಅವಿವಾಹಿತರು ಕೂಡ ಈ ಸಂದರ್ಭದಲ್ಲಿ ಮದುವೆಯಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಣದ ಗಳಿಕೆಯ ಜೊತೆಗೆ ಉಳಿತಾಯ ಮಾಡೋದಕ್ಕೆ ಕೂಡ ನೀವು ಯಶಸ್ವಿ ಆಗ್ತೀರಿ. ಇನ್ನು ವೃಶ್ಚಿಕ ರಾಶಿ. ಹಂಸ ಮಹಾಪುರುಷ ರಾಜಯೋಗದ ರಚನೆಯೊಂದಿಗೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತಾ ಇದೆ. ಯಾಕಂದ್ರೆ ಗುರುಗ್ರಹ ನಿಮ್ಮ ರಾಶಿ ಚಕ್ರದಿಂದ ಅದೃಷ್ಟ ಸ್ಥಾನಕ್ಕೆ ಸಾಕ್ತಾನೆ. ಆದ್ದರಿಂದ ವೃಶ್ಚಿಕ ರಾಶಿಯವರ ಜೀವನ ಶೈಲಿಯನ್ನ ಇನ್ನಷ್ಟು ಉತ್ತಮಗೊಳಿಸುತ್ತೆ ಗುರುಗ್ರಹ. ಮತ್ತೆ ಭೌತಿಕ ಸುಖ ಸಾಧನೆಗಳಲ್ಲಿ ಹೆಚ್ಚು ಕೂಡ ಕಂಡು ಬರುತ್ತೆ, ಹೆಚ್ಚಳ ಆಗತ್ತೆ. ಹೊಸ ವಾಹನ ಅಥವಾ ಪ್ರಾಪರ್ಟಿಯನ್ನು ಖರೀದಿಸುವಂತ ಅವಕಾಶ ಕೂಡಿ ಬರುತ್ತೆ. ಉದ್ಯೋಗ ಮಾಡ್ತಾ ಇರುವವರು ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮ ಉತ್ತಮ ಕೆಲಸದಿಂದಾಗಿ ಉನ್ನತಿಯನ್ನ ವೇಗವಾಗಿ ಸಂಪಾದನೆ ಮಾಡ್ತಾರೆ. ಆರ್ಥಿಕ ಸಂಪಾದನೆ ಕೂಡ ಹೆಚ್ಚಾಗತ್ತೆ. ಹಾಗೆ ಸಂಗಾತಿ ನಡುವಿನ ನಂಬಿಕೆ ಕೂಡ ಈ ಸಂದರ್ಭದಲ್ಲಿ ಇನ್ನಷ್ಟು ಬಿಗಿಯಾಗತ್ತೆ. ಸಮಾಜದಲ್ಲಿ ನೀವು ಮಾಡುವಂಥ ಕೆಲಸಕ್ಕೆ ಮೆಚ್ಚುಗೆ ಸೂಚಿಸುವಂತಹ ಜನರ ಸಂಖ್ಯೆ ಕೂಡ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.